ಆಕಾಶವಾಣಿ. ಮೈಸೂರು ಜಿಲ್ಲೆಯ ಕಾವೇರಿ ಕಪಿಲ ಸ್ಫಟಿಕ ಸರೋವರಗಳ ತ್ರಿವೇಣಿ ಸಂಗಮ ತಿರುಮಕೂಡಲು ನರಸೀಪುರದಲ್ಲಿ ಮಹಾಕುಂಭಮೇಳ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ಸರ್ಕಾರ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಮೈಸೂರು ಜಿಲ್ಲಾಡಳಿತ ಮತ್ತು ಮಹಾಕುಂಭಮೇಳ ಮಹೋತ್ಸವ ಸಮಿತಿ.
ಪುರಾಣ ಪ್ರಸಿದ್ಧ ತಿರುಮಕೂಡಲು ನರಸೀಪುರದಲ್ಲಿ ಕುಂಭಮೇಳ. ಇದೇ ತಿಂಗಳ ಹತ್ತು, ಹನ್ನೊಂದು, ಹನ್ನೆರಡರಂದು ಧಾರ್ಮಿಕ ಆಚರಣೆಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅದ್ಧೂರಿಯಾಗಿ ನಡೆಯಲಿವೆ. ಬನ್ನಿ, ಪವಿತ್ರ ಪುಣ್ಯಕ್ಷೇತ್ರದ ಕುಂಭಮೇಳದಲ್ಲಿ ಭಾಗವಹಿಸಿ ಪುನೀತರಾಗಿ. ಪುರಾಣ ಪ್ರಸಿದ್ಧ ತಿರುಮಕೂಡಲು ನರಸೀಪುರದಲ್ಲಿ ಕುಂಭಮೇಳ ಇದೇ ತಿಂಗಳ ಹತ್ತು, ಹನ್ನೊಂದು, ಹನ್ನೆರಡರಂದು.
ಮೈಸೂರು ಜಿಲ್ಲೆ ತಿರುಮಕೂಡಲು ನರಸೀಪುರದಲ್ಲಿ ನಡೆಯುತ್ತಿರುವ ಮಹಾಕುಂಭಮೇಳದ ಧಾರ್ಮಿಕ ಆಚರಣೆ ಕುರಿತು ಶ್ರೀ ಆದಿಚುಂಚನಗಿರಿ ಮೈಸೂರು ಶಾಖಾ ಮಠದ ಶ್ರೀ ಶ್ರೀ ಸೋಮನಾಥಾನಂದ ಸ್ವಾಮೀಜಿ ಅವರೊಡನೆ ಮಾತುಕತೆ. ಇವರೊಂದಿಗೆ ಭಾಗವಹಿಸುತ್ತಾರೆ ಡಾಕ್ಟರ್ ಮೈಸೂರು ಉಮೇಶ್.
ಸ್ವಾಮೀಜಿಯವರೇ ಹೇಳಿ, ಈ ಮಹಾಕುಂಭಮೇಳದ ವಿಶೇಷತೆ ಏನು? ಈ ಬಾರಿ ಏನೇನೆಲ್ಲ ವಿಶೇಷ ಧಾರ್ಮಿಕ ಚಟುವಟಿಕೆಗಳು ಇರುತ್ತೆ?
ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಸಪ್ತ ನದಿಗಳಲ್ಲಿ ಕಾವೇರಿಯೂ ಒಂದು. ಅಂತಹ ಕಾವೇರಿಯ ಸನ್ನಿಧಿಯಲ್ಲಿ ಮಹಾಕುಂಭಮೇಳ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಪ್ರಾರಂಭವಾದ ಈ ಮಹಾಕುಂಭಮೇಳ ಇಂದು ಹದಿಮೂರನೇ ಕುಂಭಮೇಳವಾಗಿ ನಮ್ಮ ಮುಂದೆ ಬಂದು ನಿಂತಿದೆ. ಈ ಕುಂಭಮೇಳದ ಇಂದಿನ ಕಾಲಘಟ್ಟ ಅಂದರೆ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮಿಗಳು ಮತ್ತು ತಿರುಚಿ ಕೈಲಾಸಾಶ್ರಮದ ತಿರುಚಿ ಮಹಾಸ್ವಾಮಿಗಳು ಮತ್ತು ಸುತ್ತೂರು ಮಠದ ಪೂಜ್ಯ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ಉತ್ತರ ಭಾರತದ ಮಹಾಕುಂಭಮೇಳಕ್ಕೆ ಹೋದಾಗ ಅಲ್ಲಿಯ ವಿಶೇಷತೆಯನ್ನು ಗಮನಿಸಿ ನಮ್ಮ ದಕ್ಷಿಣ ಭಾರತದಲ್ಲಿ ಇಂತಹ ಒಂದು ಪುಣ್ಯಕ್ಷೇತ್ರ ಇಲ್ಲವೇ ಅಂತ ಬಂದು ಇದನ್ನು ಹುಡುಕಿದಾಗ ಇದು ತಿರುಮಕೂಡಲಿನಲ್ಲಿ ಇದು ರಾಜ ಮಹಾರಾಜರಿಂದ ವೈಭವವಾಗಿ ನಡೆದಂಥ ಒಳ್ಳೆಯ ಪುಣ್ಯಕ್ಷೇತ್ರ. ಆ ಕ್ಷೇತ್ರದಲ್ಲಿ ನಮ್ಮಲ್ಲಿ ನಾವು ಮಹಾಕುಂಭಮೇಳವನ್ನು ಮಾಡಬೇಕು ಅಂತ ಹೇಳಿ ಅಂದಿನಿಂದನೇ ಪೂಜ್ಯ ಬಾಲನಾಥ ಸ್ವಾಮಿಗಳು ಮತ್ತು ತಿರುಚಿ ಸ್ವಾಮಿಗಳು, ಶಿವಪುರಿ ಮಹಾಸ್ವಾಮಿಗಳು ಸೇರಿ ಈ ಕಾರ್ಯವನ್ನು ಪ್ರಾರಂಭ ಮಾಡ್ತಾರೆ. ಸುತ್ತಲ ಹಳ್ಳಿಯ ಎಲ್ಲ ಜನರನ್ನು ಒಟ್ಟುಗೂಡಿಸಿ ಅವತ್ತು ಪ್ರಾರಂಭ ಮಾಡ್ತಾರೆ. ಪ್ರಾರಂಭ ಮಾಡಿದ ನಂತರ ಅವತ್ತಿನ ದಿನದಲ್ಲಿ ಆ ಮರಳ ರಾಶಿಯಲ್ಲಿಯೇ ಹುಲ್ಲಿನ ಹಟ್ಟುಗಳನ್ನು ಮಾಡಿ ಅಲ್ಲಲ್ಲಿ ಗುಡಿಸಲುಗಳನ್ನ ಹಾಕಿ ನಾಡಿನ ಎಲ್ಲ ಜಗದ್ಗುರುಗಳನ್ನ ಮತ್ತು ಮಠಾಧೀಶರನ್ನು ಎಲ್ಲರೂ ಅಲ್ಲಿ ಒಟ್ಟಾಗಿ ಸೇರಿ ಮಹಾಕುಂಭಮೇಳ ಮಾಘಸ್ನಾನ ಅದನ್ನು ಪ್ರಾರಂಭ ಮಾಡ್ತಾರೆ. ಹಾಗೆ ಅವತ್ತಿನಿಂದ ನಡ್ಕೊಂಡು ಬಂದಂಥ ಪ್ರತಿ ಮೂರು ವರ್ಷಕ್ಕೆ ಒಮ್ಮೆ ನಡೆಯುವಂಥ ಈ ಕುಂಭಮೇಳ ಈಗ ಹದಿಮೂರನೇ ಕುಂಭಮೇಳವಾಗಿ ಪ್ರಾರಂಭ ಆಗ್ತಾ ಇದೆ. ಮಾಘ ಮಾಸ ತ್ರಯೋದಶಿ ಮತ್ತು ಚತುರ್ದಶಿ ಹಾಗೆ ಹುಣ್ಣಿಮೆ, ಈ ಮೂರು ದಿವಸಗಳು ನಡೆಯುವಂಥ ಮಾಘ ಸ್ನಾನ ಇದು ತುಂಬ ಪವಿತ್ರವಾದಂಥ ಪುಣ್ಯ ಸ್ನಾನ. ಕಾರಣ, ಉತ್ತರ ಭಾರತದಲ್ಲಿ ಗಂಗಾ, ಯಮುನಾ ಹಾಗೆ ಸರಸ್ವತಿ ನದಿಗಳು ಹರಿತವೆ. ಆ ಮೂರು ನದಿಗಳು ಸೇರಿ ಅಲ್ಲಿ ಪುಣ್ಯ ಸ್ನಾನ ಆಗ್ತದೆ. ಅಲ್ಲಿ ವಿಷ್ಣು ಪಾದ ಅಲ್ಲಿದೆ. ಹಾಗೆ ಈ ನಮ್ಮ ದಕ್ಷಿಣ ಭಾರತದಲ್ಲಿ ಇಲ್ಲಿ ಕಾವೇರಿ, ಕಪಿಲ ಹಾಗೆ ಸ್ಫಟಿಕ ಸರೋವರ, ಇವು ಮೂರು ತ್ರೀ ನದಿಗಳು ಕೂಡ ಇಲ್ಲಿ ಹರಿದು ಇಲ್ಲಿ ರುದ್ರಪಾದ ಇದೆ. ಅವತ್ತೇ ನಮ್ಮ ಪೂರ್ವಿಕರು ಋಷಿಗಳು ಎಂತಹ ನಮಗೆ ಒಂದು ಒಳ್ಳೆಯ ಪುಣ್ಯಕ್ಷೇತ್ರವನ್ನು ಕೊಟ್ಟಿದ್ದಾರೆ ಅಂದರೆ ಅಲ್ಲಿ ವಿಷ್ಣುಪಾದ, ದಕ್ಷಿಣ ಭಾರತದಲ್ಲಿ ರುದ್ರಪಾದ. ಹೀಗೆ ಇಂತಹ ಪುಣ್ಯಕ್ಷೇತ್ರದಲ್ಲಿ ಅಗಸ್ತ್ಯ ಮಹರ್ಷಿಗಳು ಸ್ಥಾಪನೆ ಮಾಡಿದಂಥ ಅಗಸ್ತ್ಯ ದೇವಾಲಯ, ಹಾಗೆ ಗುಂಜ ನರಸಿಂಹಸ್ವಾಮಿ ದೇವಾಲಯ, ಹಾಗೆ ಭಿಕ್ಷೇಶ್ವರ ಸ್ವಾಮಿ ದೇವಾಲಯ, ಹಾಗೆ ಆನಂದೇಶ್ವರ ಸ್ವಾಮಿ ದೇವಾಲಯ, ಹೀಗೆ ನ ಮೂರು ನದಿಗಳ ಸುತ್ತ ಹಲವಾರು ದೇವಾಲಯಗಳು ಇಲ್ಲಿ ಸ್ಥಾಪನೆ ಆಗಿದ್ದಾವೆ. ಇಂಥ ಕ್ಷೇತ್ರದಲ್ಲಿ ನಮ್ಮ ಪೂಜ್ಯ ಎಲ್ಲ ಮಹಾನ್ ಗುರುಗಳು ಇದನ್ನು ಪ್ರಾರಂಭ ಮಾಡಿದ್ದಾರೆ. ನಮ್ಮ ನಾಡಿನ ಎಲ್ಲ ಜನರು ಕೂಡ ಒಟ್ಟಾಗಿ ಸೇರಿ ಬಂದು ಇಲ್ಲಿ ಪುಣ್ಯ ಸ್ನಾನವನ್ನು ಮಾಡಿ ಪುಣ್ಯ ಭಾಜನರಾಗಬೇಕು ಅನ್ನೋದು ಅವರ ಸಂಕಲ್ಪ ಆಗಿತ್ತು. ಕುಂಭಮೇಳದಲ್ಲಿ ಬಹುಪಾಲು ತ್ರಯೋದಶಿ ಎಂದು ಪ್ರಪ್ರಥಮವಾಗಿ ಸಾವಿರಾರು ಅಲ್ಲ ಹತ್ತಾರು ಸಾವಿರ ಜನ ಇಲ್ಲಿ ಬಂದು ರಾತ್ರಿ ಹಗಲು ಅಂತ ಅನ್ನದೇ ಇಲ್ಲಿ ಬಂದು ಮಿಂದು ಹೋಗ್ತಾ ಇದ್ದಾರೆ. ಚತುರ್ದಶಿ ಹುಣ್ಣಿಮೆ ಕಾರ್ಯಕ್ರಮ ಇದರಲ್ಲಿ ಬಂದಂಥ ಜನಗಳಿಗೆ ನಮ್ಮ ಜಿಲ್ಲಾಡಳಿತ ನಮ್ಮ ಬಂದಂಥ ಭಕ್ತರಿಗೆ ಎಲ್ರಿಗೂ ಕೂಡ ವ್ಯವಸ್ಥೆಯನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಬಂದಂಥವರಿಗೆ ಸ್ನಾನ ಆದಮೇಲೆ ಅವರಿಗೆ ಬಟ್ಟೆ ಬದಲಾಯಿಸ್ಕೊಳ್ಳಿಕ್ಕೆ ಸ್ನಾನಕ್ಕೆ ವ್ಯವಸ್ಥೆ, ಹಾಗೆ ಕುಡಿಯಲಿಕ್ಕೆ ನೀರಿನ ವ್ಯವಸ್ಥೆ, ಹೀಗೆ ಸಂಘ ಸಂಸ್ಥೆಗಳು ಇಲ್ಲಿ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ ಬಂದಂಥವರಿಗೆ. ಹಾಗೆ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದಿಂದಲೂ ಕೂಡ ಬಂದಂಥ ಭಕ್ತರಿಗೆ ಅನ್ನ ಸಂತರ್ಪಣೆಯನ್ನು ಇಟ್ಟು ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇದೆ. ಹೀಗೆ ನಡ್ಕೊಂಡು ಬರ್ತಾ ಇದೆ. ಬಂದಂಥ ಭಕ್ತರು ಇದನ್ನು ಉಪಯೋಗಿಸ್ಕೊಂಡು ನಾವು ಪುಣ್ಯ ಸ್ನಾನವನ್ನು ಮಾಡಿ ಪುಣ್ಯ ಭಾಜನರಾಗಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಕೋರಿಕೆ. ತಾವೆಲ್ಲರೂ ಬಂದು, ಸಮಸ್ತ ಭಕ್ತರು ಬಂದು ಇದೊಂದು ಈ ತ್ರಿ ತ್ರಿವೇಣಿ ಸಂಗಮದಲ್ಲಿ, ದಕ್ಷಿಣ ಕಾಶಿ ತ್ರಿವೇಣಿ ಸಂಗಮದಲ್ಲಿ ಮಿಂದು ಪುಣ್ಯ ಭಾಜನರಾಗೋಣ ಬನ್ನಿ. ಮತ್ತೊಮ್ಮೆ ದೇವಿಯ ಆ ಆ ಸಾನ್ನಿಧ್ಯದಲ್ಲಿ, ಮೂರು ನದಿಗಳ ಸಾನ್ನಿಧ್ಯದಲ್ಲಿ ಸ್ನಾನಗೈದು ಪುಣ್ಯ ಭಾಜನರಾಗೋಣ.
ಈ ಮೂರು ದಿನಗಳು ಈ ಮಹಾಕುಂಭಮೇಳ ನಡೆಯುತ್ತೆ ದಕ್ಷಿಣ ಕಾಶಿಯಲ್ಲಿ. ಈ ಮೂರು ದಿನಗಳು ಏನೇನು ಆ ಧಾರ್ಮಿಕ ಕಾರ್ಯಗಳು ನಡೆಯುತ್ತೆ?
ಹಾಂ, ಮೊದಲನೆಯ ದಿವಸ ಅಗಸ್ತ್ಯಾಶ್ರಮ ದೇವಸ್ಥಾನದಲ್ಲಿ ಅನುಜ್ಞೆಯನ್ನು ಕೇಳಿಕೊಂಡು ಗಣಪತಿಯ ಹೋಮವನ್ನು ಮಾಡ್ತಾ ಪ್ರಾರ್ಥನೆಯನ್ನು ಮಾಡಿಕೊಂಡು ಅಲ್ಲಿ ಆದ ನಂತರ ಬೆಳಿಗ್ಗೆ ಅದು ಹತ್ತು ಹತ್ತುವರೆ ಗಂಟೆಗೆ ಮುಗಿಯುತ್ತೆ. ಅದಾದ ನಂತರ ಹೊಳೆಯ ಮಧ್ಯದಲ್ಲಿ ಹೋಗಿ ಧ್ವಜಾರೋಹಣವನ್ನು ಮಾಡುವಂಥದ್ದು. ನಮ್ಮ ಸನಾತನ ಧರ್ಮದಲ್ಲಿ ಧ್ವಜಕ್ಕೆ ಪ್ರಾಧಾನ್ಯತೆ ಇದೆ. ಆ ಧ್ವಜವನ್ನು ನಾವು ಹಾರಿಸಿದ್ರೆ ಅಲ್ಲಿ ದೇವಾನುದೇವತೆಗಳು ಆಕಾಶದಲ್ಲಿ ನಿಂತು ವೀಕ್ಷಣೆ ಮಾಡ್ತಾರೆ ಅನ್ನುವಂಥ ಪ್ರತೀತಿ. ಅಂತಹ ಧ್ವಜಾರೋಹಣ ಪ್ರಪ್ರಥಮವಾಗಿ ಮೊದಲನೇ ದಿವಸ ಆಗ್ತದೆ. ಮೊದಲನೇ ದಿವಸ ಆದ ನಂತರ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರ್ತವೆ. ಅತ್ಯಂತ ಹೆಸರಾಂತ ಎಲ್ಲ ವಿದ್ವಾಂಸರು ಬಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ತಾರೆ. ಹಾಗೆ ಎರಡನೇ ದಿವಸ ಧರ್ಮಸಭೆಯನ್ನು ಉದ್ಘಾಟನೆ ಮಾಡುವಂಥ ಒಂದು ಪ್ರತೀತಿ. ನಮ್ಮ ಧರ್ಮಾಚಾರ್ಯರು, ಜಗದ್ಗುರುಗಳು ಎಲ್ಲರೂ ಬಂದು ಧರ್ಮಸಭೆಯಲ್ಲಿ ಈ ಧರ್ಮದ ಬಗ್ಗೆ ಅವರು ಆಶೀರ್ವಾದವನ್ನು ನೀಡ್ತಾರೆ ಎರಡನೇ ದಿವಸ. ಎರಡನೇ ದಿವಸದ ಸಂಜೆ ನಾಲ್ಕು ಗಂಟೆಗೆ ತ್ರಿವೇಣಿ ಸಂಗಮಕ್ಕೆ ಸಂತರ ಪುರಾಗಮನ ನಾಲ್ಕು ಗಂಟೆಗೆ ಪ್ರಾರಂಭ ಆದರೆ ಎಲ್ಲ ಮಹಾತ್ಮರು ಬಂದು ಗುಂಜಾ ನರಸಿಂಹಸ್ವಾಮಿಯ ದೇವಾಲಯದ ಮುಂಭಾಗದಿಂದ ಹೊರಟಂಥ ರಥಗಳು ಟಿ ನರಸೀಪುರದ ದೊಡ್ಡ ಮಹಾನ್ ಬೀದಿಗಳಲ್ಲಿ ಉತ್ಸವವನ್ನು ಬಂದು ಸಂಜೆ ಆರು ಗಂಟೆ ತ್ರಿವೇಣಿ ಸಂಗಮಕ್ಕೆ ತಲುಪ್ತದೆ. ಆರು ಗಂಟೆ ನಂತರ ಅಲ್ಲಿ ಬೆಂಗಳೂರಿನಲ್ಲಿರುವಂಥ ಕೈಲಾಸಾಶ್ರಮ ಹೋಮವನ್ನು ಇಟ್ಕೊಳ್ತಾರೆ. ಪ್ರತಿ ನಾವು ಮೂರು ಮಠಗಳು ಹಂಚ್ಕೊಂಡಿದ್ದೇವೆ. ಸುತ್ತೂರು ಮಠದಿಂದ ಉತ್ಸವದ ಮೆರವಣಿಗೆ, ಹಾಗೆ ಅನ್ನ ಸಂತರ್ಪಣೆ. ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದಿಂದ ಅನ್ನ ಸಂತರ್ಪಣೆ ಮತ್ತು ಬಂದಂಥ ಎಲ್ಲ ಅತಿಥಿಗಳಿಗೆ ಸತ್ಕಾರವನ್ನು ಮಾಡುವಂಥದ್ದು ಸಭಾ ಕಾರ್ಯಕ್ರಮವದ್ದು. ಹಾಗೆ ಕೈಲಾಸಾಶ್ರಮ ಇಲ್ಲಿ ಧಾರ್ಮಿಕ ಕಾರ್ಯಗಳನ್ನು, ಹೋಮಗಳನ್ನು ಮಾಡುವಂಥದ್ದು. ರುದ್ರ ಹೋಮ ಇರ್ತದೆ. ಆ ರುದ್ರ ಹೋಮದಲ್ಲಿ ಪೂರ್ಣಾಹುತಿ ಸಂಜೆ ಆರು ಗಂಟೆಗೆ ಎಲ್ಲ ಮಹಾತ್ಮರು ಪುರಪ್ರವೇಶ ಮಾಡಿದ ನಂತರ ಪೂರ್ಣಾಹುತಿ ಆಗ್ತದೆ. ಈಗ ಕಳೆದ ಎರಡು ಕುಂಭಮೇಳದಿಂದನೂ ಕೂಡ ಒಂದು ಏನು ಕಾಶಿಯಲ್ಲಿ ನಡೆಯುವಂಥ ಗಂಗಾರತಿ ಏನಿದೆ ಅದನ್ನು ದಕ್ಷಿಣ ಭಾರತದಲ್ಲಿ ಕೂಡ ಅದನ್ನು ಆರತಿ ಮಾಡಬೇಕು ಅಂತೇಳಿ ಅಲ್ಲಿಯವರೇ ಬರ್ತಾ ಇದ್ದಾರೆ. ಗಂಗಾರತಿಯನ್ನು ಇಲ್ಲಿ ನೆರವೇರಿಸ್ಕೊಡ್ತಾರೆ ಸಂಜೆ ಆರು ಗಂಟೆಯ ನಂತರ. ಅಲ್ಲಿಗೆ ಎರಡನೇ ದಿವಸದ ಕಾರ್ಯಕ್ರಮ ಮುಗೀತದೆ. ಮೂರನೇ ದಿವಸದ ಕಾರ್ಯಕ್ರಮ ಬೆಳಿಗ್ಗೆ ನಮ್ಮ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದಿಂದ ಏರ್ಪಾಡು ಮಾಡಿರುವಂಥದ್ದು ಕೋಟಿ ಅರ್ಚನೆ ಪೂಜೆ. ಅದೇ ಮಂತ್ರ ಬಹುಪಾಲು, ಅದರಲ್ಲಿ ಒಂದು ಆರುನೂರು ಏಳ್ನೂರು ಭಕ್ತರು ಹೆಣ್ಣುಮಕ್ಕಳು ಕೂಡ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಹಾಗೆ ವಿಷ್ಣು ಸಹಸ್ರನಾಮ, ಲಲಿತ ಸಹಸ್ರನಾಮ ಇವೆಲ್ಲವೂ ಕೂಡ ಬೆಳಗ್ಗೆಯಿಂದನೇ ಪ್ರಾರಂಭವಾಗಿ ಒಂಬತ್ತು ಗಂಟೆ ಒಳಗೆ ಅದು ಮುಗೀತದೆ. ಅದಾದ ನಂತರ ಅಲ್ಲಿಗೆ ಎಲ್ಲ ಜಗದ್ಗುರುಗಳು, ಅತಿಥಿಗಳು, ನಮ್ಮ ನಗರದ ಎಲ್ಲ ರಾಜಕೀಯ ಮುತ್ಸದ್ದಿಗಳು ಆ ಸಮಯಕ್ಕೆ ಬರ್ತಾರೆ. ಎಲ್ಲರೂ ಒಟ್ಟಾಗಿ ಹೋಗಿ ಚಂಡಿ ಹೋಮ ಇರ್ತದೆ. ಆ ಚಂಡಿ ಹೋಮದ ಪೂರ್ಣಾಹುತಿ ಆಗ್ತದೆ. ಪೂರ್ಣಾಹುತಿ ಆದ ನಂತರ ಏಳು ನದಿಗಳಿಂದ ತಂದಂಥ ಸಪ್ತ ನದಿಯ ತೀರ್ಥವನ್ನು ತೆಗೆದುಕೊಂಡೋಗಿ ಹೊಳೆಯ ಮಧ್ಯದಲ್ಲಿ ವಿಸರ್ಜನೆ ಮಾಡಿ ಎಲ್ಲರೂ ಕೂಡ ಸ್ನಾನ ಮಾಡುವಂಥದ್ದು ಒಂದು ಕಾರ್ಯಕ್ರಮ. ಸ್ನಾನವಾದ ನಂತರ ಎಲ್ಲ ಧರ್ಮಾಚಾರ್ಯರು ಮತ್ತು ಎಲ್ಲ ರಾಜಕೀಯ ಮುತ್ಸದ್ದಿಗಳು ಎಲ್ಲರೂ ಬಂದು ಧರ್ಮಸಭೆಯನ್ನು ನಡೆಸ್ತಾರೆ. ಧರ್ಮಸಭೆಯನ್ನು ಮುಗಿಸ್ತಾರೆ. ಅದು ಮುಗಿದಾದ ನಂತರ ಎಲ್ಲರೂ ಪ್ರಸಾದ ಮಾಡಿಕೊಂಡು ಅವರವರು ತೆರಳುತ್ತಾರೆ. ಸಂಜೆ ಮೂರನೇ ತಾರೀಕು ಅಂದರೆ ಮೂರನೇ ದಿವಸದ ಕೊನೆಯ ದಿವಸ ಎಲ್ಲ ಸಂಜೆ ಹೋಗಿ ಧರ್ಮಧ್ವಜಕ್ಕೆ ಪೂಜೆಯನ್ನು ಮಾಡಿ ಪ್ರಾರ್ಥನೆ ಮಾಡಿ ಧ್ವಜವನ್ನು ಇಳಿಸಿ ಅಲ್ಲಿಗೆ ಕುಂಭಮೇಳ ಸಮಾಪ್ತಿಯಾಗ್ತದೆ. ಹೀಗೆ ಕುಂಭಮೇಳದ ಒಂದು ಕಾರ್ಯಕ್ರಮ ನಡ್ಕೊಂಡು ಬಂದಿದೆ.
ಮಾಘ ಸ್ನಾನದ ಮಹತ್ವ ಏನು ಸ್ವಾಮೀಜಿಯವರೇ?
ಮಾಘ ಸ್ನಾನ ಅಂದರೆ ಸರ್ವ ಪಾಪಗಳನ್ನು ಕೂಡ ತನ್ನ ಹೊಟ್ಟೆಗೆ ಹಾಕ್ಕೊಳ್ತಾಳೆ ಗಂಗೆ. ಆಕೆ ಸ್ನಾನ ಮಾಡಿದ್ರೆ ಆಕೆಯಲ್ಲಿ ಯಾರಾದರೂ ಪಾಪದ ಭಯ ಇದ್ದರೆ ಅಲ್ಲಿ ಸ್ನಾನ ಮಾಡಿದ್ರೆ ಏನೋ ತೃಪ್ತಿ ಕೊಡ್ತಾರೆ. ಇವಾಗ ನಾವೇ ಯೋಚನೆ ಮಾಡೋಣ, ನಮ್ಗೆ ಆಯಾಸ ಆಗಿದೆ, ನಾನು ಹೋಗಿ ಒಂದು ಸಾರಿ ಸ್ನಾನ ಮಾಡ್ಕೊಂಡು ಬಂದರೆ ನಮ್ಗೆ ಗೊತ್ತಿಲ್ಲದಾಗೆ ಆ ಆಯಾಸ ಮಾಯ ಆಗೋಗ್ತದೆ. ಇದು ನಮ್ಮ ಮುಂದೆ ಇರುವಂಥದ್ದು. ಹಾಗೆ ಏಳೇಳು ಜನ್ಮದ ಪಾಪವನ್ನು ಕೂಡ ಕಳೆಯುವಂಥವಳು ಗಂಗೆ. ಎಲ್ಲವನ್ನ ತನ್ನ ಹೊಟ್ಟೆಗೆ ತುಂಬಿಕೊಳ್ತಾಳೆ. ಈ ನದಿ ಸ್ನಾನ ಇದೆಯಲ್ಲ, ಸಾಮಾನ್ಯವಾಗಿ ನಾವು ವೈಜ್ಞಾನಿಕವಾಗಿ ಯೋಚನೆ ಮಾಡೋದಾದರೆ ಮಳೆಯ ನೀರು ಅದು ಬೆಟ್ಟ ಗುಡ್ಡ ಹಾಗೆ ಎಲ್ಲ ಸಸ್ಯಗಳ ರಾಶಿ ಮೇಲೆ ಬಿದ್ದು ಹರಿದು ಬರ್ತದೆ. ಅದು ಔಷಧಿ ರೂಪದಲ್ಲಿ ಇರ್ತದೆ. ಆ ನದಿ ನೇರವಾಗಿ ಹರಿದು ಬಂದು ಬಂದಾಗ ನಮಗೆ ಗೊತ್ತಿಲ್ಲದಾಗೆ ನಮ್ಮ ಆರೋಗ್ಯವೂ ಕೂಡ ವೃದ್ಧಿಸ್ತದೆ. ಮಾಘದ ಮಾಸದಲ್ಲಿ ಮಾಡಿದ್ರೆ ಒಂದು ವಿಶೇಷತೆ ನಮ್ಮ ಋಷಿಮುನಿಗಳು ಕಂಡುಕೊಂಡಿದ್ದಾರೆ. ಅದರೊಳಗೆ ಬಹುಪಾಲು ಮಾಘ ಮಾಸವನ್ನೇ ಆಯ್ಕೆ ಮಾಡ್ಕೊಳ್ತಾರೆ. ಆ ಸಮಯ ಚಳಿ ಇರ್ತದೆ ನಿಜ, ಚಳಿನಲ್ಲಿ ತಣ್ಣೀರು ಸ್ನಾನ ಮಾಡೋದು ಭಾಳ ಕಷ್ಟ. ಆದರೂ ಆ ಸಮಯದಲ್ಲಿ ಮಾಡಬೇಕು. ಯಾಕೆ ಅಂತ ಅಂದರೆ ನಮ್ಮ ಶರೀರದಲ್ಲಿನ ಎಲ್ಲ ನರನರಗಳು ಕೂಡ ಆ ವಿಶೇಷತೆಯನ್ನು ಕಂಡುಕೊಳ್ತವೆ. ಹಾಗಾಗಿ ಪಾಪನಾಶಿನಿ ಗಂಗೆ, ಹಾಗೆ ಕಾವೇರಿಯೂ ಕೂಡ. ನಾವು ಏಳು ನದಿಗಳಲ್ಲಿ ಕಾವೇರಿಯೂ ಒಬ್ಬಳಿದ್ದಾಳೆ. ಹಾಗೆ ನಾವು ಕಾವೇರಿಯ ಸಮೀಪದಲ್ಲಿ ನಾವು ಬದುಕ್ತಾ ಇದ್ದೇವೆ, ಜೀವಿಸ್ತಾ ಇದ್ದೇವೆ. ಆ ದೇವಿ ನಮಗೆ ಆಯಸ್ಸನ್ನು ಕೊಡಲಿ, ಮತ್ತು ಸಂತೋಷವನ್ನು ಕೊಡಲಿ. ನಮ್ಮ ನಾಡಿಗೆ ಮಳೆ ಬೆಳೆ ಎಲ್ಲವೂ ಕೂಡ ಸಮೃದ್ಧಿಯಾಗುವಂಥ ಭಾಗ್ಯವನ್ನು ಆ ತಾಯಿ ನಮಗೆ ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡುವಂಥ ಒಳ್ಳೆಯ ದಿವಸ ಇದು.
ಮಹಾಕುಂಭಮೇಳಕ್ಕೆ ಬರುವಂತಹ ಸಾರ್ವಜನಿಕರಿಗೆ ಏನನ್ನ ಹೇಳಲಿಕ್ಕೆ ತಾವು ಇಷ್ಟಪಡ್ತೀರಿ?
ನಮ್ಮ ನಾಡಿನ ಎಲ್ಲ ಜನರು ಕೂಡ ಸಂತೋಷವಾಗಿರುವಂಥ ಭಾಗ್ಯವನ್ನು ಕೊಡು ತಾಯಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳೋದು ಅದು ಬಹಳ ಸೂಕ್ತ. ಆ ರೀತಿ ಎಲ್ಲರೂ ಮಾಡಿದ್ರೆ ನಮ್ಮ ನಾಡು ಸಂತೋಷವಾಗಿದ್ದರೆ, ನಾಡು ಚೆನ್ನಾಗಿದ್ದರೆ, ನಮ್ಮ ದೇಶ ಚೆನ್ನಾಗಿದ್ದರೆ ನಾವು ಕೂಡ ಚೆನ್ನಾಗಿರ್ತೀವಿ. ಅಂತಹ ಭಾಗ್ಯವನ್ನು ಕೊಡುವಂಥ ಪ್ರಾರ್ಥನೆ ಮಾಡ್ಕೊಳ್ಬೇಕು ನಮ್ಮ ಜನ ಎಲ್ಲರೂ ಕೂಡ.
ಧನ್ಯವಾದಗಳು ಸ್ವಾಮೀಜಿ, ನಮಸ್ಕಾರ.
ನಮಸ್ತೆ.
ಮೈಸೂರು ಜಿಲ್ಲೆ ತಿರುಮಕೂಡಲು ನರಸೀಪುರದಲ್ಲಿ ನಡೆಯುತ್ತಿರುವ ಮಹಾಕುಂಭಮೇಳದ ಧಾರ್ಮಿಕ ಆಚರಣೆ ಕುರಿತು ಶ್ರೀ ಆದಿಚುಂಚನಗಿರಿ ಮೈಸೂರು ಶಾಖಾ ಮಠದ ಶ್ರೀ ಶ್ರೀ ಸೋಮನಾಥಾನಂದ ಸ್ವಾಮೀಜಿ ಅವರೊಡನೆ ಮಾತುಕತೆ ಕೇಳಿದಿರಿ. ಇವರೊಂದಿಗೆ ಭಾಗವಹಿಸಿದ್ದವರು ಡಾಕ್ಟರ್ ಮೈಸೂರು ಉಮೇಶ್.
ಮೈಸೂರು ಜಿಲ್ಲೆಯ ಕಾವೇರಿ ಕಪಿಲ ಸ್ಫಟಿಕ ಸರೋವರಗಳ ತ್ರಿವೇಣಿ ಸಂಗಮ ತಿರುಮಕೂಡಲು ನರಸೀಪುರದಲ್ಲಿ ಮಹಾಕುಂಭಮೇಳ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ಸರ್ಕಾರ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಮೈಸೂರು ಜಿಲ್ಲಾಡಳಿತ ಮತ್ತು ಮಹಾಕುಂಭಮೇಳ ಮಹೋತ್ಸವ ಸಮಿತಿ.
ಪುರಾಣ ಪ್ರಸಿದ್ಧ ತಿರುಮಕೂಡಲು ನರಸೀಪುರದಲ್ಲಿ ಕುಂಭಮೇಳ ಇದೇ ತಿಂಗಳ ಹತ್ತು, ಹನ್ನೊಂದು, ಹನ್ನೆರಡರಂದು ಧಾರ್ಮಿಕ ಆಚರಣೆಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅದ್ಧೂರಿಯಾಗಿ ನಡೆಯಲಿವೆ. ಬನ್ನಿ, ಪವಿತ್ರ ಪುಣ್ಯಕ್ಷೇತ್ರದ ಕುಂಭಮೇಳದಲ್ಲಿ ಭಾಗವಹಿಸಿ ಪುನೀತರಾಗಿ. ಪುರಾಣ ಪ್ರಸಿದ್ಧ ತಿರುಮಕೂಡಲು ನರಸೀಪುರದಲ್ಲಿ ಕುಂಭಮೇಳ ಇದೇ ತಿಂಗಳ ಹತ್ತು, ಹನ್ನೊಂದು, ಹನ್ನೆರಡರಂದು.